ನೋಡ್ಲಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಸಿನಿಮಾನೇ ಬರಲ್ಲ. ಒಳ್ಳೆ ಸಿನಿಮಾ, ಸೂಪರ್ ಆಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಂತ ಸಿನಿಮಾ ಅಂದ್ರೆ ಫಸ್ಟ್ ಇಂದ ಕೊನೆವರೆಗೂ ನಗ್ದು ನಗ್ದು ಉಳ್ಳಾಡ್ಬಿಡ್ತೀರಾ. ಪ್ರಾಪ್ರೋಸೋ.
ಕುತ್ಕೊಂಡು ನೋಡೋಂಥ ಚಿತ್ರ, ಆರಾಮ ನೋಡ್ಬೋದು. ಸೂಪರ್ ಫಿಲಮ್.
ಚೆನ್ನಾಗಿದೆ ಸರ್.
ಸಕ್ಕತ್ತಾಗಿದೆ. ಕನ್ನಡ ಮೂವಿನ ಉಳಿಸಿ ಬೆಳೆಸಿ, ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ಸೂಪರ್ ಆಗಿದೆ.
Super climax, climax super, climax super.
ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾನ ನೋಡಿ. ಈಗಿನ ಒಡಿ ಬಡಿ ಮತ್ತು ಈಗಿನ ಲಾಂಗು ಮಚ್ಚು ಗನ್ನು ರಕ್ತ ಇದ್ರ ಮಧ್ಯದಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಬಂದರೆ, ನಾನು ಹೇಳೋದೆಲ್ಲ ದೊಡ್ಡ ದೊಡ್ಡ ನಿರ್ದೇಶಕರು ಇಂಥ ಒಂದು ಪ್ರಯತ್ನ ಮಾಡಿ, ಇಂಥ ಒಂದು ಪ್ರಯತ್ನ ಮಾಡಿ. ಉಡಿ ಬಡಿ ಸಿನಿಮಾನ ನೋಡಿ ನೋಡಿ ಬೇಜಾರಾಗಿದೆ ಸರ್. ಇಂಥ ಒಂದು ಪ್ರಯತ್ನಕ್ಕೆ ದಯವಿಟ್ಟು ದೊಡ್ಡ ದೊಡ್ಡವ್ರು ಸಪೋರ್ಟ್ ಮಾಡಿ, ಸಿನಿಮಾಗಳನ್ನ ನೋಡಿ, ಬರೀರಿ, ಹೇಳಿ. ನಾಲ್ಕು ಜನ ಬಂದು ಸಿನಿಮಾ ನೋಡೋದ್ರಿಂದ ನೀವುಗಳು ಏನು ಕೇಳ್ಕೊತೀರಾ, ಕಮರ್ಷಿಯಲ್ ಸಿನಿಮಾ ಮಾಡಿ ನೋಡಿ ನೋಡಿ, ಎಸ್ಪೆಷಲಿ ಹೊಸಬ್ರು ಸರ್, ಅದು ಏನು ಮಾಡ್ತಾರೋ ಲಾಂಗು ಮಚ್ಚಿ ಹಿಡ್ಕೊಂಬಂದು ಡೈಲಾಗ್ ಹೊಡಿಯೋದ್ರಲ್ಲೇ ಕಳೆದೋಗಿದೆ. ಇಂಥ ಒಂದು ಸಿನಿಮಾ ದಯವಿಟ್ಟು ಬಂದು ನೋಡಿ. ಇಂಥ ತುಂಬ ಪ್ರಯತ್ನಗಳು ಮಾಡೋದ್ರಿಂದ ಕನ್ನಡ ಸಿನಿಮಾ ರಂಗ ತುಂಬ ಒಳ್ಳೆ ದುಡ್ಡಿನ ಬಾಧ್ಯತೆ. ಮತ್ತೆಲ್ಲೂ ಹೋಗಿ ನಾವು ಕೇಳೋದಿಲ್ಲ, ಸಿನಿಮಾ ಟಿಕೆಟ್ ಹೋಗಲ್ಲ, ಸಿನಿಮಾ ನೋಡಲ್ಲ ಅಂತ. ಇಂಥ ಪ್ರಯತ್ನಗಳನ್ನ ಜಾಸ್ತಿ ಒತ್ತು ಕೊಡಿ. ತುಂಬ ಅಚ್ಚುಕಟ್ಟಾಗಿದೆ, ತುಂಬ ಚೆನ್ನಾಗಿದೆ, ಒಳ್ಳೆ ವಿಚಾರ, ಕಮರ್ಷಿಯಲ್ ಆಸ್ಪೆಕ್ಟ್ ಅಂತೀರಿ, ಇದ್ರಲ್ಲಿ ಒಳ್ಳೆ ಫೈಟ್ ಇಟ್ಟಿದ್ದಾರೆ. ಯಾವ ಕಾರಣಕ್ಕೆ ಅವ್ರು ಫೈಟ್ ಮಾಡ್ತಾರೆ ಅಂತ ಬಂದು ನೋಡಬೇಕು. ಎಂಥವ್ರಿಗೂ ಒಳಗಡೆಯಿಂದ ಫೈಟ್ ಅನ್ನೋದು ಬಂದು ಉಟ್ಕೊಳ್ಳುತ್ತೆ, ಕೋಪ ಬರುತ್ತೆ, ಅದು ಯಾವ ಕಾರಣಕ್ಕೆ ಬರುತ್ತೆ. ಸುಮ್ಮನೆ ಸುಮ್ಮನೆ ಹಿಡಿದು ಹೊಡೆಯೋದಕ್ಕಿಂತ ಇಂಥೊಳ್ಳೆ ಸಿನಿಮಾ, ಕಮರ್ಷಿಯಲ್ ಆಸ್ಪೆಕ್ಟು ಇದೆ ಅಂತ ಒಂದೊಳ್ಳೆ ಸಿನಿಮಾ ಸರ್. ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಿನಿಮಾ. ಕನ್ನಡ ಸಿನಿಮಾನ ಹೊಸಬ್ರಿಗೆ ಎಸ್ಪೆಷಲಿ ದಾರಿ ಮಾಡಿಕೊಡಿ. ಒಂದೊಳ್ಳೆ ಸಿನಿಮಾ ಮಾಡೋ ಕಡೆ <clears throat> ದೊಡ್ಡ ದೊಡ್ಡ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗ್ಬೇಕು ಅಂತ ನಮ್ಮ ಎಲ್ಲ ಪ್ರೇಕ್ಷಕರ ಅಭಿಪ್ರಾಯ ಇದು. Thank you sir.
Starting ಎಂಡರು comedy full ಇದೆ, ಜೊತೆಗೆ ಒಂದು ಒಳ್ಳೆ ಮೆಸೇಜು.
ಹೌದು ಸರ್, ಕಾಮಿಡಿನೂ ಫಿಲ್ಮ್ ಮಾಡಿದ್ದಾರೆ, ಜೊತೆನಲ್ಲಿ ಸೆಕೆಂಡ್ ಹಾಫ್ ಅಲ್ಲಿ ಬೇರೆನೇ ಕತೆ ಹೇಳಿದ್ದಾರೆ. ಈಗ ನಾವು ನಂಬಿಕೆ ಮೂಢನಂಬಿಕೆಗಳ ಮಧ್ಯ ಅಲ್ಲೊಂದು ತಿಕ್ಕಾಟ, ಇವ್ರದೊಂದು ವಿಚಾರ ಹೇಳಕ್ ಕೊಟ್ಟಿದ್ದಾರೆ. ಶಟ್ರು ಇವ್ರಂತೂ ಹೇಳಂಗಿಲ್ಲ, ಸಿನಿಮಾ ಅದ್ಭುತವಾಗಿ ಫ್ರೇಮ್ ಮಾಡ್ತಾರೆ, ಟೆಕ್ನಿಕಲಿ ಗುಡ್ ಇದ್ದಾರೆ. ಟೆಕ್ನಿಕಲಿ ಆಗಲಿ ಸಿನಿಮಾ ಕತೆ ಹೇಳೋದ್ರಲ್ಲಾಗ್ಲಿ ಇದ್ರಲ್ಲಿ ಯಾವುದೂ ಇಲ್ಲ. ಏನು ಹೇಳಕ್ ಕೊಡ್ಬೇಕಂದ್ರೆ ನಾವೇನು ನೋಡ್ತಿದೀವಿ ಅಂದ್ರೆ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್, ಎಲ್ಲ ಬಂದು ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂತ್ ನೋಡೋಂಥ ಸಿನಿಮಾ ಎಷ್ಟಿದೆ ಸರ್? ತುಂಬ ಕಡಿಮೆ ಇದೆ. ಇಂಥ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ಮಾಡೋದಕ್ಕೆ ಮೀಡಿಯಾದವರು ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇದ್ದೀರಿ. ನೀವುಗಳಿನ್ನೂ ಜಾಸ್ತಿ ಹೇಳ್ತಾ ಇದನ್ನ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಮರ್ಷಿಯಲ್ ನಿರ್ದೇಶಕರು ಇಂಥ ಒಂದು ಪ್ರಯತ್ನ ಮಾಡಿ ಸರ್. ಒಳ್ಳೆ ಫ್ಯಾಮಿಲಿ ಬಂದು ನೋಡುವಂಥ ದೊಡ್ಡ ದೊಡ್ಡ ನಿರ್ದೇಶಕರು ಮಾಡಬೇಕು ಅಂತ ವೈಯಕ್ತಿಕವಾಗಿ ನನ್ನ ಅಭಿಪ್ರಾಯ sir. Thank you, thank you sir.